ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಅಲ್ವಾ, ಹಾಗಾಗಿ ಎಲ್ಲ ಬೇರೆ ಬೇರೆ ತಿಂಡಿಗಳನ್ನ ಮಾಡ್ಕೊಳ್ತಾ ಇದ್ದೀರಿ. ನಾನಿವತ್ತು ನಿಮಗೆ ಚಕ್ಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ನಾನು ಅದಕ್ಕೆ ಎಲ್ಲ ಐಟಮ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫಸ್ಟ್ ಚಕ್ಲಿನೇ ಮಾಡ್ಕೊತೀನಿ ಇವತ್ತು. ಹಾಗಾಗಿ ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮಗು ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಅಲ್ವಾ, ಹಾಗಾಗಿ ಮಗು ಮಲಗಿದ್ದಾಗಲೇ ಮಾಡ್ಕೊಳ್ಬೇಕು. ಹಾಗಾಗಿ ಒಂದೊಂದೇ ಐಟಮ್ನ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡೋಣ ಮಾಡೋದು ಹೇಗೆ ಅಂತ ಹೇಳ್ತೀನಿ. ನೋಡಿ, ನಾನು ಈ ಕಪ್ಪಿನ ಪ್ರಮಾಣದಲ್ಲಿ 3 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ, ಆಯಿತಾ. ಈ ಕಪ್ ಮತ್ತು ಸ್ವಲ್ಪ ತುಪ್ಪ ಮನೆಯಲ್ಲೇ ಮಾಡಿರೋವಂಥದ್ದು, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ಎಳ್ಳು, ಸ್ವಲ್ಪ ಉಪ್ಪು ಮತ್ತು ಹುರಿಗಡಲೆ. ನೀವು ಇದಕ್ಕೇನಂತೀರ ಗೊತ್ತಿಲ್ಲ, ಹುರ್ಗಡ್ಲೆ. ಹುರ್ಗಡ್ಲೆನ ನಾನು ಆ ಕಪ್ಪಲ್ಲಿ ಅಕ್ಕಿ 3 ಕಪ್ ತೊಗೊಂಡಿರೋದ್ರಿಂದ ಹುರ್ಗಡ್ಲೆನ 2.5 ಕಪ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಾಡಿ ಮಿಕ್ಸಿ ಹಾಕ್ಕೊಂಡು ಪುಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ಮತ್ತು ಆ ಪುಡಿನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತೀನಿ. ಈಗ ಇದಕ್ಕೆ ಕಾಯಿಸಿರುವಂತಹ ತುಪ್ಪ ಇರುತ್ತಲ್ವ, ಬಿಸಿ ಮಾಡಿ ಆಗ ತಾನೇ ಬಿಸಿ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿ. ಈಗ ಮತ್ತೆ ಸ್ವಲ್ಪ ಕಲಿಸ್ಕೊತೀನಿ ಬಿಸಿ ತುಪ್ಪನ. ಸ್ಮೂತಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಉಪ್ಪು, ಎಳ್ಳು, ಸ್ವಲ್ಪ ಖಾರದ ಪುಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ ನೀವು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಹಿಟ್ಟನ್ನು ಚೂರು ಅಡುಗೆ ಸೋಡಾ ಹಾಕೊಳ್ತೀನಿ. ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀರೋ ಚಕ್ಲಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಸ್ವಲ್ಪ ಅದನ್ನು ಬರೀ ಹಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಇದಕ್ಕೆ ಬಿಸಿ ನೀರನ್ನು ತಗೊಳ್ತಾ ಇದ್ದೀನಿ. ಬಿಸಿನೀರಲ್ಲಿ ತುಂಬ ಹಿಟ್ಟು ಬೇಗ ಇದಾಗತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರನ್ನು ತಗೊಳ್ತಿದ್ದೀನಿ. ನಾನು ಆಲ್ರೆಡಿ ಅಕ್ಕಿನ ನೆನೆಸಿ ಒಣಗಿಸಿಟ್ಕೊಂಡಿದ್ದೆ ನೋಡಿ. ಈ ಥರ ಈ ಕಡೆ ತುಂಬ ತೆಳುನೂ ಅಲ್ಲ, ಸ್ವಲ್ಪ ದಪ್ಪನೂ ಅಲ್ಲ, ಆ ಥರನೇ ಇರಬೇಕು ಅದು ಹಿಟ್ಟು. ತುಂಬ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ತಾ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಲಾಸ್ಟಿಗೆ ನಾದಿ ನೋಡಿ. ಚೆನ್ನಾಗಿ ಆಗಿದೆ ಅಲ್ವ ಈಗ ಹಿಟ್ಟನ್ನು. ಬನ್ನಿ ಮಾಡೋಣ. ಈಗ ನಾನಿವಾಗ ಆಲ್ರೆಡಿ ಗ್ಯಾಸ್ ಮೇಲೆ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ, ಯಾಕಂದರೆ ಅಷ್ಟೊತ್ತಿಗೆ ಮಾಡ್ಕೊಬೋದಲ್ವ, ಹಾಗಾಗಿ.
ನೀವು ಎರಡರ ಸಹಾಯದಿಂದನೂ ಮಾಡ್ಬೋದು. ನಾನು ಇದಕ್ಕೆ ಒಂದು ಕವರ್ನ ತಗೊಂಡಿದ್ದೀನಿ. ಇದು ಸ್ವಲ್ಪ ಕಷ್ಟನೇ ಆಗತ್ತೆ, ಅಂದರೆ ನಿಧಾನ ತಗೊಂಡ್ಬಿಟ್ರೆ ಏನು ತೊಂದರೆ ಇಲ್ಲ, ನೋಡ್ಕೊಳ್ಳಿ ಆಯಿತಾ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈಗ ಇದ್ರ ಮೇಲೆ ಚಕ್ಲಿನ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಚಕ್ಲಿದು ಆಲ್ರೆಡಿ ಇದೆ ಅದರೊಳಗೆ. ಈಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಕೊಳ್ಳೋಣ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟನ್ನು ನಾದಷ್ಟು ಚಕ್ಲಿ ಚೆನ್ನಾಗಿ ಬರುತ್ತೆ ನೋಡಿ. ತುಂಬಾ ಬಾಯಲ್ಲಿಟ್ಟರೆ ಕರಗುವಂತಹ ಚಕ್ಲಿ ಥರ ಆಗಿರುತ್ತೆ. ನೋಡಿ, ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆ ಯಾಕೆ ಹಾಕ್ತಿದ್ದೀನಿ ಅಂದರೆ ಆಮೇಲೆ ಚಕ್ಲಿ ಅದರಿಂದ ಎತ್ಕೊಳ್ತಾ ಬರಬೇಕಲ್ವಾ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡಿರ್ತೀನಿ. ಸ್ವಲ್ಪ ಇದಾಗಿ ಬರ್ತಾಯಿದೆ. ನೋಡಿ, ಹೀಗೆ ನಿಧಾನ ಹಾಕಿದರೆ ಆಯಿತು. ನಾನು ಇದನ್ನು ನಿಧಾನ ಕೈಯಲ್ಲಿ ಹಾಕಿ ಎತ್ಕೊತೀನಿ. ನೋಡಿ, ಆಲ್ರೆಡಿ ಈ ಥರ ಆಗಿದೆ. ಈಗ ಇದನ್ನು ಎಣ್ಣೆಯಲ್ಲಿ ಒಂದೊಂದಾಗಿ ಎತ್ಕೊಂಡು ಕರಿತೀನಿ. ಎಣ್ಣೆ ಕಾದಿದೆ ಆಲ್ರೆಡಿ, ಅದಿಷ್ಟು ಮಾಡ್ಕೊಳ್ಳುವಾಗ.
ನೋಡಿ, ಆ ಥರನೂ ಹಾಕ್ಬೋದು, ಈ ಥರನೂ ಹಾಕ್ಬೋದು. ಇದು ಸ್ವಲ್ಪ ಇದಾಗ್ಬಿಡುತ್ತೆ, ಕೈಯಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ನೋಡಿ ನೀವು. ಇದು ಇನ್ನೊಂದು ಪ್ಲೇಟಿನ ಸಹಾಯದಿಂದನೂ ಮಾಡ್ಬೋದು ನೋಡಿ. ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು.